ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಸ್ನೇಹಿತರೆ, ರೇಷ್ಮೆ ಬಟ್ಟೆಗಳನ್ನ ಧರಿಸಿರೋ ಹೆಣ್ಮಕ್ಳು ಮತ್ತು ಚಿಕ್ಕ ಮಕ್ಕಳು, ಎಲ್ಲ ವಯೋಮಾನದ ಜನರ ಸಂಭ್ರಮಗಳನ್ನ ನೋಡುವುದೇ ಕಣ್ಣಿಗೆ ಹಬ್ಬ ಮತ್ತು ಆಕರ್ಷಕ. ರೇಷ್ಮೆ ಉದ್ಯಮ ಭಾರತ ದೇಶದ ಅತಿ ಪುರಾತನ ಪ್ರಮುಖ ವಸ್ತ್ರೋದ್ಯೋಗದ ಒಂದು ಭಾಗವಾಗಿದೆ. ಹಾಗಾದರೆ ರೇಷ್ಮೆ ಹುಳು ಹೊಳಪಾದ ನೂಲನ್ನು ಹೇಗೆ ಉತ್ಪಾದನೆ ಮಾಡುತ್ತದೆ? ಎಲ್ಲ ಹುಳುಗಳು ಕೂಡ ಗೂಡು ಕಟ್ಟುತ್ತದೆ, ಮರಿ ಮಾಡುತ್ತದೆ, ಮೊಟ್ಟೆ ಇಡುತ್ತದೆ. ಆದರೆ ಈ ರೇಷ್ಮೆ ಹುಳುವಿನ ಗೂಡು ಮಾತ್ರ ಯಾಕೆ ವಿಶೇಷ? ಈ ಎಲ್ಲ ಮಾಹಿತಿನ ತಿಳ್ಕೊಳೋಕ್ಕಿಂತ ಮುಂಚೆ ಯಾರು ನನ್ನ ಚಾನಲ್ನ ಮೊದಲು ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ, ರೇಷ್ಮೆ ಹುಳು ಹಿಪ್ಪು ನೇರಳೆ ಎಂಬ ಸಸ್ಯದ ಸೊಪ್ಪನ್ನು ತಿಂದು ಬಾಯಿಂದ ಹೊರಗಡೆ ಬರುವ ಪ್ರೋಟೀನ್ ಇರುವ ಎಳೆ ಬಾಂಬಿಕ್ಸ್ ತಳಿಯ ರೇಷ್ಮೆ ಹುಳುಗಳನ್ನು ಸಿಲ್ಕ್ ಉತ್ಪಾದನೆಯಲ್ಲಿ ಹೆಚ್ಚಾಗಿ ಬಳಸುತ್ತಾರೆ. ಹಾಗಾದರೆ ರೇಷ್ಮೆ ಹೇಗೆ ಬರುತ್ತೆ ಹುಳುಗಳಿಂದ ಅಂತ ನೋಡಿದರೆ ಇದು ರೋಚಕವಾಗಿರುವಂತಹದ್ದು, ಮನಮೋಹಕವಾಗಿರುವಂತಹದ್ದು. ರೇಷ್ಮೆ ಹುಳುಗಳ ಜೀವನದ 4 ಹಂತಗಳು ಅಂದರೆ ಮೊಟ್ಟೆ, ಲಾರ್ವಾ, ಪ್ಯೂಪಾ, ವಯಸ್ಕ ಚಿಟ್ಟೆ. ಪೆರೋಮಿನ್ ಎಂಬ ಸುಗಂಧವು ಹೆಣ್ಣು ಚಿಟ್ಟೆ ಹೊರಸೂಸುತ್ತದೆ. ಇದಕ್ಕೆ ಗಂಡು ಚಿಟ್ಟೆ ಆಕರ್ಷಣೆಗೊಂಡು ಎರಡರ ಸಂಪರ್ಕದ ನಂತರ ಇದು ನೂರಾರು ಮೊಟ್ಟೆಗಳನ್ನು ಇಡುತ್ತದೆ. ಇಂತಹ ಮೊಟ್ಟೆಗಳಿಗೆ ತುಂಬ ಬೇಡಿಕೆ ಇದೆ. ಇವನ್ನು ರೇಷ್ಮೆ ಮಂಡಳಿ ಹಾಗೂ ಖಾಸಗಿ ವ್ಯಾಪಾರ ಸಂಸ್ಥೆಗಳಿಂದ ಖರೀದಿಸಲಾಗುತ್ತದೆ. 14 ದಿನಗಳ ಬಳಿಕ ಮೊಟ್ಟೆ ಒಡೆದು ಲಾರ್ವಾ ಹೊರಗಡೆ ಬರುತ್ತದೆ. ಇದನ್ನು ಸ್ಥಳೀಯ ಕೃಷಿಕರು ಚಾಕಿ ಕಟ್ಟುವುದು ಅಂತಾರೆ. 28ರಿಂದ 30 ದಿನಗಳಲ್ಲಿ ಈ ರೇಷ್ಮೆ ಪಾರದರ್ಶಕವಾದ ಹಳದಿ ಬಣ್ಣಕ್ಕೆ ತಿರುಗುತ್ತದೆ. ಈ ಹುಳುಗಳಿಂದ ಸೂಕ್ಷ್ಮವಾದ ರೇಷ್ಮೆ ಎಳೆಗಳು ಹೊರಬರುವುದಕ್ಕೆ ಶುರು ಆಗುತ್ತೆ. ಈ ಪ್ರಕ್ರಿಯೆಯನ್ನು ಹುಳು ಹಣ್ಣಾಗುವುದು ಅಂತಾರೆ. ನಂತರ ಈ ಹುಳುಗಳನ್ನು ಬಿದಿರಿನಿಂದ ಮಾಡಲಾದ ಚಂದ್ರಿಕೆಗೆ ವರ್ಗಾಯಿಸಲಾಗುತ್ತದೆ. ಇದರಿಂದ ಹುಳುಗಳು ಗೂಡು ಕಟ್ಟಲು ಸುಲಭ ಆಗಿರುತ್ತದೆ. ಸುಮಾರು 24ರಿಂದ 36 ಗಂಟೆಗಳಲ್ಲಿ 500ರಿಂದ 900 ಮೀಟರ್ ಇರುವ ಗೂಡು ನಿರ್ಮಾಣ ಆಗುತ್ತದೆ. ಇದರಲ್ಲಿ ಪ್ಯೂಪಾ ವ್ಯವಸ್ಥೆಯಲ್ಲಿರುವ ಹುಳು ಇರುತ್ತದೆ. ರೇಷ್ಮೆ ಗೂಡು ಒಂದು ಎಳೆಯಿಂದ ಗೂಡು ಆಗಿರುತ್ತದೆ. ಒಂದು ದಾರವನ್ನು ತಯಾರಿಸಲು 3600 ಅಡಿ ಉದ್ದದ 8 ಎಳೆಗಳು ಬೇಕು. ಗೂಡುಗಳನ್ನು ಬಿಸಿ ನೀರಿನಿಂದ ಬೇಯಿಸಿದ ಗೂಡಿನಿಂದ ಎಳೆಗಳನ್ನು ತೆಗೆದು ಸುಲಭವಾಗಿ ಸುತ್ತಬಹುದು. ಇದು ಕಚ್ಚಾ ರೇಷ್ಮೆ ತಯಾರಿ ಆಗಿರುತ್ತದೆ. ಇದು ನಾವು ಬಳಸುವ ರೇಷ್ಮೆ ಬಟ್ಟೆ ಹಿಂದೆ ಇರುವ ಒಂದು ಕತೆ. ರೇಷ್ಮೆ ಹುಳು ಸಾಕಾಣಿಕೆ ಒಂದು ಒಳ್ಳೆಯ ಆದಾಯಭರಿತವಾದ ಕೃಷಿಯಾಗಿದೆ.
ಎಷ್ಟೋ ಜನ ಕೈ ತುಂಬ ಸಿಗುವ ಸಂಬಳವನ್ನು ಬಿಟ್ಟು ಹಳ್ಳಿಗೆ ಬಂದುಬಿಟ್ಟು ರೇಷ್ಮೆ ಕೃಷಿಯನ್ನು ಶುರು ಮಾಡಿದ್ದಾರೆ. ಯಾಕೆ ಅಂದರೆ ರೇಷ್ಮೆ ಕೃಷಿಯಲ್ಲಿ ಆದಾಯ ಚೆನ್ನಾಗಿರುತ್ತೆ, ನೆಮ್ಮದಿ ಕೂಡ ಇರುತ್ತೆ. ಹಳ್ಳಿ ಜೀವನ ನೆಮ್ಮದಿಯಾಗಿ ನಮ್ಮ ಕೈಯಲ್ಲೇ ಇರುವಂತಹ ಒಂದು ಆದಾಯ, ನಾವು ಮಾಡಬೇಕು, ನಾವು ತಿನ್ನಬೇಕು ಅನ್ನೋ ಒಂದು ಉದ್ದೇಶದಿಂದ. ಸಿಟಿಯಲ್ಲಾದರೆ ಎಲ್ಲರ ಹತ್ರ ಬೈಸ್ಕೊಂಡು ಆದಾಯ ಅವ್ರು ಕೊಡೋ ಸಂಬಳಕ್ಕೋಸ್ಕರ ಎಲ್ಲರ ಹತ್ರನೂ ಬೈಸ್ಕೊಂಡು ಜೀವನ ಮಾಡಬೇಕು. ಹಾಗಾಗಿ ರೇಷ್ಮೆ ಕೃಷಿ ತುಂಬ ಜನಕ್ಕೆ ಆದಾಯವಾಗಿ ಮತ್ತು ಅವರ ಜೀವನ ಹಸನು ಮಾಡಿದೆ ಅಂತ ಹೇಳ್ಬೋದು. ನೋಡಿದ್ರಲ್ಲ ಸ್ನೇಹಿತರೆ, ಇದು ರೇಷ್ಮೆ ಕೃಷಿ ಅಥವಾ ರೇಷ್ಮೆ ಬೆಳೆಯ ಬಗ್ಗೆ ಮಾಹಿತಿಯಾಗಿತ್ತು. ಇದೇ ತರಹದ ವಿಡಿಯೋಸ್ಗಾಗಿ ನನ್ನ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಯಾರಿಗೆ ಈ ವಿಷಯ ಕೆಲವರಿಗೆ ಗೊತ್ತಿರಲ್ಲ, ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ನಿಮಗೇನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ. ನಮಸ್ಕಾರ.